ಒಂದು ಮಾತನ್ನು ಹೇಳಬೇಕಾಗಿದೆ, ನನಗೆ ಗೊತ್ತಿದ್ದ ವಿಚಾರ. ಒಂದು ನಿರ್ದಿಷ್ಟವಾದ ಅಪಪ್ರಚಾರವನ್ನು ಮಾಡೋದ್ರ ಮೂಲಕ ಗೋಪಾಲ್ ಪೂಜಾ ಭಂಡಾರಿಯವರಿಗೆ ಪ್ರಥಮ ಸೋಲಾಯಿತು ಅಂತ ಹೇಳೋದನ್ನ ನಾವು ಒಪ್ಪಿಕೊಳ್ಬೇಕು, ಒಪ್ಪಿಕೊಳ್ಬೇಕಾಗಿದೆ. ಅದು ಗಂಭೀರವಾದ ಸುಳ್ಳು ಆರೋಪವನ್ನು ಮಾಡೋದ್ರ ಮೂಲಕ ಅವರಿಗೆ ಸೋಲಾಗಿದೆ. ಅದು ಖಂಡಿತವಾಗಿ ನಮಗೆ ನೋವು ತರ್ತಕ್ಕಂಥ ವಿಚಾರ ಅಂತೇಳಿ ಎಲ್ಲ ಅಭಿಮಾನಿಗಳು ನೋವು ಪಡಬೇಕಾದ ವಿಚಾರ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅತ್ಯಂತ ಆತ್ಮೀಯ ಪ್ರೀತಿಯ ವ್ಯಕ್ತಿಯಾದ ದಿವಂಗತ ಗೋಪಾಲ್ ಭಂಡಾರಿಯವರ ಪುತ್ತಲಿಯ ಬಿಡುಗಡೆ ಹಾಗೂ ಅವರ ಜೀವನ ಬಗ್ಗೆ ಬರೆದಿರ್ತಕ್ಕಂಥ ಪುಸ್ತಕದ ಬಿಡುಗಡೆ ಸಮಾರಂಭದ ಈ ಕಾರ್ಯಕ್ರಮದ ಸಭಾವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಅಡ್ಡಗಣ್ಯ ಮಹನೀಯರೇ ಮತ್ತು ಅವರ ಅಭಿಮಾನಿಗಳೇ, ಈ ಒಂದು ಕಾರ್ಯಕ್ರಮವನ್ನು ರೂಪಿತ ಮಾಡಿರ್ತಕ್ಕಂಥ ಅಭಿಮಾನಿ ಬಳಗದವರೇ, ಸ್ನೇಹಿತರೇ, ಶಾಸಕರಾಗಿದ್ದಂಥ ಗೋಪಾಲ್ ಭಂಡಾರಿಯವರು ನನಗೆ ಸಣ್ಣ ವಯಸ್ಸಲ್ಲಿ ಪರಿಚಯ ಇದ್ದವರು. ನಾನು ಬಹಳಷ್ಟು ಸಂ ಹಿಂದೆಯೇ Karkala ಗೆ ಬರ್ತಾ ಇದ್ದಾಗ ಶಾಸಕನಾಗಿದ್ದ ಪೂರ್ವದಲ್ಲಿ ನನಗೆ ಗೋಪಾಲ್ ಭಂಡಾರಿಯವರ ಸಂಪರ್ಕ ಆಗಿದೆ. ನಮ್ಮ ತತ್ವ, ಪಕ್ಷ ನಿಷ್ಠೆ ಎಲ್ಲವೂ ಕೂಡ ನಾವು ಸಮಾನವಾಗಿರೋದು ಮಾತ್ರವಲ್ಲ, ನಮ್ಮ ಕೆಲವು ನಿಲುವುಗಳು ಕೂಡ ಸಮಾನವಾಗಿತ್ತೆ ಯಾಗೇ ಇತ್ತು. ಏನು ನಾವು ಯಾವ ನಿಲುವನ್ನು ತೆಗೆಯುತ್ತೀವಿ, ಗೋಪಾಲ್ ಭಂಡಾರಿ ಅದೇ ನಿಲುವಿತ್ತು ಅವರ ಜೀವಿತ ಕಾಲದವರೆಗೆ ಕೂಡ. ಅವರು ಈ ಕ್ಷೇತ್ರದಿಂದ ಎರಡು ಬಾರಿ ಶಾಸಕರಾಗಿದ್ದಾರೆ. ಎಷ್ಟೇ ಪ್ರತಿಕೂಲ ವಾತಾವರಣ ಇದ್ದರೂ ಕೂಡ ಅವರ ಮಾಡಿದ ಜನಸೇವೆ, ಕ್ಷೇತ್ರ ಅಭಿವೃದ್ಧಿ ಕೆಲಸಗಳು, ಇದರಿಂದ ಅವರಿಗೆ ಸೋಲಾಗಲು ಸಾಧ್ಯವೇ ಇಲ್ಲ ಇತ್ತು. ಒಂದು ಮಾತನ್ನು ಹೇಳಬೇಕಾಗಿದೆ, ನನಗೆ ಗೊತ್ತಿದ್ದ ವಿಚಾರ. ಒಂದು ನಿರ್ದಿಷ್ಟವಾದ ಅಪಪ್ರಚಾರವನ್ನು ಮಾಡೋದ್ರ ಮೂಲಕ ಗೋಪಾಲ್ ಪೂಜಾ ಭಂಡಾರಿಯವರಿಗೆ ಪ್ರಥಮ ಸೋಲಾಯಿತು ಅಂತ ಹೇಳೋದನ್ನ ನಾವು ಒಪ್ಪಿಕೊಳ್ಬೇಕು, ಒಪ್ಪಿಕೊಳ್ಬೇಕಾಗಿದೆ. ಅದು ಗಂಭೀರವಾದ ಸುಳ್ಳು ಆರೋಪವನ್ನು ಮಾಡೋದ್ರ ಮೂಲಕ ಅವರಿಗೆ ಸೋಲಾಗಿದೆ. ಅದು ಖಂಡಿತವಾಗಿ ನಮಗೆ ನೋವು ತರ್ತಕ್ಕಂಥ ವಿಚಾರ ಅಂತೇಳಿ ಎಲ್ಲ ಅಭಿಮಾನಿಗಳು ನೋವು ಪಡಬೇಕಾದ ವಿಚಾರ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಗೋಪಾಲ್ ಭಂಡಾರಿಯವರು ಒಬ್ಬ ಒಳ್ಳೆಯ ಸಂಸದೀಯ ಪಟು. ಶಾಸಕರಾಗಿ ಅವರು ಕೆಲವು ವಿಷಯ ಬಗ್ಗೆ ಆಳವಾಗಿ ಅಭ್ಯಾಸ ಮಾಡಿ ಮಾತಾಡ್ತಿದ್ರು ಮತ್ತು ಒಳ್ಳೆಯ ಶಬ್ದ ಭಂಡಾರ ಅವರಲ್ಲಿ ಇತ್ತು. ಆದ್ರಿಂದಾಗಿ ಭವಿಷ್ಯತ್ತಿನಲ್ಲಿ ಒಳ್ಳೆಯ ನಾಯಕತ್ವ ಪಡೆಯತಕ್ಕಂಥ ಎಲ್ಲ ಯೋಗ್ಯ ಯೋಗ್ಯತೆಗಳು ಅವರಿಗೆ ಇತ್ತು ಅಂತ ಹೇಳೋದನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವಿನಯ್ ಕುಮಾರ್ ಸೊರಕೆ ಅವರು ಹೇಳಿದಾಗೆ ನಾನು ಮತ್ತು ಪ್ರತಾಪ್ ಚಂದ್ರ ಶೆಟ್ಟರು, ವಿನಯ್ ಕುಮಾರ್ ಸೊರಕೆ ಅವರು, ನಾವು ಶಾಸನಸಭೆ ಸದಸ್ಯರಾಗಿದ್ದಾಗ ಆವಾಗ ಜಿಲ್ಲಾ ಪರಿಷತ್ ಬಂತು. ಜಿಲ್ಲಾ ಪರಿಷತ್ತಿನಲ್ಲಿ ಘಟಾನುಘಟಿ ಸದಸ್ಯರಿದ್ದಂಥ ಕಾಲ ಅದು. ಧರ್ಮ ಸಾಮ್ರಾಜ್ಯರು, ಸಭಾಪತಿ, ಕೊಡ್ಗಿ, ಅನೇಕ ಜನ ಮತ್ತು ಬಹಳ ಪ್ರಭಾವಿ ಸದಸ್ಯರಿದ್ದಂಥ ಕಾಲ. ಅದರ ಮಧ್ಯೆ ಗೋಪಾಲ್ ಭಂಡಾರಿ ಅವರು, ನಾವು ಶಾಸಕರೇನು ಮಾತಾಡ್ತಾ ಅದಕ್ಕಿಂತ ಮೀರಿ ಜಿಲ್ಲಾ ಪರಿಷತ್ ಸದಸ್ಯರಾಗಿ ಅವರು ಮಾತಾಡ್ತಿದ್ರು ಅಂತ ಹೇಳೋದನ್ನ ನಾನು ನನ್ನ ಕಣ್ಣಿಗೆ ಕಾಣ್ತಾ ಇದೆ. ಒಬ್ಬ ಯಶಸ್ವಿ ಜಿಲ್ಲಾ ಪರಿಷತ್ ಸದಸ್ಯ, ಒಬ್ಬ ಪ್ರಭಾವಿ ಜಿಲ್ಲಾ ಪರಿಷತ್ ಸದಸ್ಯ, ಜನಪರ ವಿಚಾರಗಳನ್ನ ಜನರ ಮನಸ್ಸಿಗೆ ಮುಟ್ಟುವ ರೀತಿಯಲ್ಲಿ ಮಾತಾಡ್ತಕ್ಕಂಥ ಎಲ್ಲ ಅರ್ಹತೆ ಯೋಗ್ಯತೆ ಇರ್ತಕ್ಕಂಥ ಒಬ್ಬ ಪ್ರತಿನಿಧಿಯಾಗಿ ಜಿಲ್ಲಾ ಪರಿಷತ್ನಲ್ಲಿ ಕೆಲಸ ಮಾಡಿದವರು. ನಂತರ ದಿವಸದಲ್ಲಿ ಶಾಸಕರಾಗಿ ಕೂಡ, ಬಹುಶಃ ನಾನು ಮಂತ್ರಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಅವರು ಸದನದಲ್ಲಿ ಶಾಸಕರಾಗಿದ್ದಂಥ ದಿನಗಳಿತ್ತು. ನಮ್ಮನ್ನು ಬಹಳ ಹತ್ರದಲ್ಲಿ ನಾನು ಅವರು ಕಂಡಿದ್ದೇನೆ. ಅನೇಕ ತಾಲೂಕಿನ ಸಮಸ್ಯೆ ಬಗ್ಗೆ ನನ್ನಲ್ಲಿ ಚರ್ಚೆ ಮಾಡ್ತಾಯಿದ್ರು. ಬಹುಶಃ ಈ ಒಂದು Karkala ತಾಲೂಕಿಗೆ ವೀರಪ್ಪ ಮೊಯ್ಲಿಯರು ಯಾವ ರೀತಿಯಲ್ಲಿ ಈ ಕ್ಷೇತ್ರದ ಬೆಳವಣಿಗೆಗೆ ಶ್ರಮಿಸಿದ್ದಾರೆ, ಅವರು ಏನು ಹಾಕಿಕೊಟ್ಟಂತ ದಾರಿಯಲ್ಲಿ ಅವರ ಎಲ್ಲ ಚಟುವಟಿಕೆಯನ್ನು ಮುಂದುವರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದವರು ಗೋಪಾಲ್ ಭಂಡಾರಿ ಅವರು. ಕಿಸಾನ್ ಸಭಾದ ಒಂದು ಸಂದರ್ಭದಲ್ಲಿ ಅಧ್ಯಕ್ಷರಾಗಿ ಕೂಡ ಅವರು ಕೆಲಸ ಮಾಡಿದ್ದಾರೆ. ಗೇಣಿದಾರರ ಪರವಾದಂಥ ಹೋರಾಟದ ಸಂದರ್ಭದಲ್ಲಿ ಬಹುಶಃ ಅದರಲ್ಲಿ ಪ್ರಮುಖವಾಗಿ ಕೆಲಸ ಮಾಡಿದವರು ಗೋಪಾಲ್ ಭಂಡಾರಿ ಅವರು. ನನಗೆ ಹತ್ತಿರದಲ್ಲಿ ತಿಳ್ಕೊಂಡ ರೀತಿಯಲ್ಲಿ ಅಂತ ಒಬ್ಬ ಸಹೃದಯಿ, ಒಬ್ಬ ಚಿಂತಕ, ಒಬ್ಬ ಮೇಧಾವಿ, ಒಬ್ಬ ಬುದ್ಧಿವಂತ. ನಾನು ಅನೇಕ ಶಬ್ದದಲ್ಲಿ ಉಲ್ಲೇಖ ಮಾಡ್ಬೋದು. ಒಬ್ಬ ಸಣ್ಣ ಸಮುದಾಯದಲ್ಲಿ ಹುಟ್ಟಿ ಜಾತಿಯ ಬಲ ಇಲ್ಲದೆ, ದಳದ ಬಲ ಇಲ್ಲದೆ, ತೋಲ್ ಬಲ ಇಲ್ಲದೆ, ಎಲ್ಲದಕ್ಕೂ ಬಲವನ್ನ ಅದಕ್ಕೆ ಸೊಪ್ಪಾಕಿ ಸಣ್ಣ ಸಾಧನೆ ಮೂಲಕ ಯಶಸ್ವಿಯ ಮೆಟ್ಟಲಿಗೆ ಏರಿದಂತ ವ್ಯಕ್ತಿ ಅಂತ ಹೇಳಿದ್ರೆ ಬಹುಶಃ ಅದಕ್ಕೆ ಗೋಪಾಲ್ ಭಂಡಾರಿ ಅವರು ಒಂದು ಉದಾಹರಣೆ ಅಂತ ಹೇಳ್ಬೇಕು. ಜಾತಿ ಬಲ ಇಲ್ಲ, ಆರ್ಥಿಕ ಬಲ ಇಲ್ಲ, ಯಾವುದೂ ಇಲ್ಲದೆ ಇರ್ತಕ್ಕಂಥ. ಆದರೆ ಅವರು ಒಂದಿತ್ತು, ಪಕ್ಷ ನಿಷ್ಠೆ, ವ್ಯಕ್ತಿ ನಿಷ್ಠೆ ಮಾತ್ರ ಅಲ್ಲ, ಪ್ರಾಮಾಣಿಕತೆ ಕೂಡ ಇತ್ತು ಅವರಲ್ಲಿ. ಕೆಲವು ದಿನ ಅದು ಕೂಡ ಪ್ರಾಮಾಣಿಕ ನಿಷ್ಠೆ ಮಾತ್ರ ಸಾಕಾಗುವುದಿಲ್ಲ, ವ್ಯಕ್ತಿ ನಿಷ್ಠೆ, ಪಕ್ಷ ನಿಷ್ಠೆ, ಆ ಜೊತೆಯಲ್ಲಿ ಪ್ರಾಮಾಣಿಕತೆ ಇತ್ತು. ಅವರು ಮತೀಯವಾದಿಯೂ ಅಲ್ಲ, ಜಾತಿವಾದಿಯೂ ಅಲ್ಲ, ಎಲ್ಲರನ್ನು ಕೂಡ ಸಮಾನವಾಗಿ ಕಂಡಂತ ಒಬ್ಬ ಸಮಾನ ಧೋರಣೆಯನ್ನ ಮಾಡಿಕೊಂಡು ಎಲ್ಲರ ಜೊತೆ ಬದುಕಿದಂತ ಒಬ್ಬ ವ್ಯಕ್ತಿ ಗೋಪಾಲ್ ಭಂಡಾರಿ ಅಂತ ಹೇಳ್ತಕ್ಕಂಥ ಮಾತನ್ನ ಎಲ್ಲ ಜಾತಿ, ಎಲ್ಲ ಧರ್ಮದ, ಎಲ್ಲ ಭಾಷೆಯ ಜನರನ್ನ ಅತ್ಯಂತ ಪ್ರೀತಿಯಿಂದ, ಬಹುಶಃ ಸಣ್ಣ ಸಮುದಾಯದ ವ್ಯಕ್ತಿ ಆಗಿದ್ದರೂ ಕೂಡ ಬಹುಶಃ ಈ Karkala ದ ಜನತೆಗೆ ಒಂದು ಮೆಚ್ಚುವ ರೀತಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಶಾಸಕರು ಗೋಪಾಲ್ ಭಂಡಾರಿ ಅವರು ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಹುಶಃ ಅವರು ತೀರಿಕೊಂಡಾಗ Karkala ಕ್ಕೆ ಬಂದಂಥ ದಿನಗಳು ಕೂಡ ನೆನಪಾಗತ್ತೆ. ನನಗೆ ಅತ್ಯಂತ ದುಃಖವಾದಂಥ ದಿನ ಬಹುಶಃ ಗೋಪಾಲ್ ಭಂಡಾರಿ ನಮ್ಮಿಂದ ಅಗಲಿರ್ತಕ್ಕಂಥ ದಿನ, ದೇವರ ಪಾದವನ್ನು ಸೇರಿರ್ತಕ್ಕಂಥ ಆ ಪುಣ್ಯಾತ್ಮ, ಬಹುಶಃ ಅವರ ಗುಣಧರ್ಮಗಳು ನಾನು ಯಾವತ್ತೂ ಕೂಡ ಮೆಚ್ಚುವಂಥದ್ದು ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ವೇದಿಕೆಯಲ್ಲಿ ಅವರ ಅಭಿಮಾನಿಗಳಿರ್ಬೋದು, ಇಲ್ಲಿ ಸೇರಿರ್ತಕ್ಕಂಥ ಅಭಿಮಾನಿಗಳಿರ್ಬೋದು, ಅವರ ಕುಟುಂಬದ ಎಲ್ಲ ಸದಸ್ಯರು, ಅವ್ರಿಗೆ ಬಹುಶಃ ನೋವು ಭರಿಸ್ತಕ್ಕ ಶಕ್ತಿ ಭಗವಂತ ಇಲ್ಲಿವರೆಗೆ ಕೊಟ್ಟಿದ್ದಾನೆ. ಮುಂದಿನ ದಿವಸದಲ್ಲಿ ಕೂಡ ಅವರ ಆದರ್ಶಗಳು ಅವರಿಗೆ ಶಕ್ತಿಯಾಗಿ ಉಳಿತದೆ ಅಂತ ಹೇಳ್ತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ಶಾಶ್ವತವಾಗಿ ಅವರ ನೆನಪನ್ನು ಉಳಿಸ್ತಕ್ಕಂಥ ರೀತಿಯಲ್ಲಿ ಪುತ್ಥಳಿಯ ನಿರ್ಮಾಣ ಆಗಿದೆ. ಅವರ ಬದುಕನ್ನ, ಜೀವನ ಮೌಲ್ಯವನ್ನ ಜನತೆ ತೋರಿಸ್ತಕ್ಕಂಥ ಪುಸ್ತಕವನ್ನು ಬಿಡುಗಡೆ ಮಾಡ್ತಕ್ಕಂಥ ಈ ಸುಂದರ ಕಾರ್ಯಕ್ರಮದಲ್ಲಿ ನಮಗೂ ಕೊಂಡು ಒಂದು ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ತಮಗೆಲ್ಲರಿಗೂ ವಂದಿಸಿಕೊಂಡು ನನ್ನ ಮಾತು ಮುಕ್ತಾಯ ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.
ಓರ್ವ.